ಹಾ,
ಕುರುಬಂದ ಸೃಷ್ಟಿಯಾಗ ಪಾರ್ವತಿಯ ಹಾಲಿನ ಒಂದು ಕಣದಿಂದ.
ಪಾರ್ವತಿದಿಂದ, ಪಾರ್ ಕಣದಿಂದ ಕಣದ ಕಣದ
ಹ್ಮ್ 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 ನನಗ ಒಂದ್ ಹೇಳ್ರಿ, ಇಷ್ಟು ಜನ ಕುರುಬ್ರು ಬಂದಿದ್ರಿ, ನನಗಂತೂ ಗೊತ್ತಿಲ್ಲಪ್ಪ ಒಂದ್ ವಿಚಾರ ಏನಂತ ಅಂದ್ರ ಕುರುಬ ಅಂತ ಹೆಸರು ಎದಕ್ ಬಂತ ನನಗ್ ಇದು ಗೊತ್ತು.
ಹಾ ಹಾ ಹ್ಮ್
ಏನಂತ ಅಂದ್ರೆ ಕುರುಬ್ರು ಎಲ್ಲದ್ರಲ್ಲೂ ಶ್ರೇಷ್ಠ, ಅವ್ರ ಇದ್ದಿದ್ದ ಕೆಲ್ಸ ಅಂದ್ರೆ ಯಾವ್ದಾರ ಕೆಲ್ಸಕ್ಕೆ ಪ್ರಮುಖ ಅಂದ್ರೆ ಕುರುಬ್ರೆ, ಯಾಕೆಂದ್ರೆ ಅವ್ರು ಒಂಥರ ದೇವ್ರ ವರದಾನ ಅಂತ ಅಂತ ಅಂತಾರೆ, ಹೌದ್ರಾ?
ಹಾ ಹಾ
ಇದು ಯಾಕೆ ವದಂತಿ ಬಂತು ಅಂತೇಳಿ?
ಕೈಲಾಸದಿಂದ ಶಿವಪಾರ್ವತಿಯವರು ಸಂಚಾರಕ್ಕೆ ಬಂದ ಟೈಮ್ದಾಗ ಭೂಲೋಕಕ್ಕೆ ಅಧಿಪತಿ ಯಾರು ನಮ್ಮ ಲೇಖದ ಪ್ರಕಾರ ಈ ಹಾಲದಿಂದ ಎರಡು ಗೊಂಬೆ ತಯಾರು ಮಾಡಿ ಮಣ್ಣು ಮಣ್ಣಿನಿಂದ ಹಾ ಎರಡು ಗೊಂಬೆ ಮಾಡಿ ಅವಕ್ಕೆ ಎರಡಕ್ಕೂ ಪರಮಾತ್ಮ ಜೋಕಾಳ ತುಂಬಿ ಅವಕ್ಕೆ ಎರಡಕ್ಕೂ ಮದ್ವಿ ಮಾಡಿ ಈ ಭೂಲೋಕದಾಗ ಈ ಭೂಲೋಕದ ಅಧಿಪತಿ ಆಗಲತ್ತಲ್ರಿ ಇಬ್ರು ಮುದ್ದವ ಮುದ್ದುಗೌಡತ್ತಲ್ಲಿ ಆಶೀರ್ವಾದ ಮಾಡಿ ಶಿವಪಾರ್ವತಿ ವಾರ ಅವ್ರಿಗೆ ಆದಿಗೊಂಡತ ಮಗ ಹುಟ್ಟಿ.
ತಾಯಿ ಹಾಲಿಂದ, ಮಣ್ಣಿನಿಂದ. ಹಾ, ಆದಿಗೊಂಡ.
ಹಾ, ಆದಿಗೊಂಡ. ಆದಿಗೊಂಡನ ಹೊಟ್ಟಿಲಿ ಆರು ಮಂದಿ ಮಕ್ಕಳ್ರಿ. ಅವ್ರ ಕಡಿ ಹುಟ್ಟ ಉಂಡಾಡು ಪದ್ಮನ. ಆರು ಮಂದಿ ಒಳಗ್ ಕಡಿ ಹುಟ್ಟ ಪದ್ಮನ ಉಂಡಾಡು ಪದ್ಮನ. ಅವನ ಹೊಟ್ಟಿಲಿ ಏನ್ ಅವನಿಂದ ಸೃಷ್ಟಿ ಬೆಳಿತ್ರಿ, ಅವನಿಂದ ಕುರುಬರ್ತ ಹೆಸರು ಮಾಡಿ.
ಈ ಕುರುಬಂದ ಸೃಷ್ಟಿಯಾಗ ಪಾರ್ವತಿಯ ಹಾಲಿನ ಒಂದು ಕಣದಿಂದ.
ಹಾ, ಪಾರ್ವತಿದಿಂದ, ಪಾರ್ ಕಣದಿಂದ ಕಣದ ಕಣದ.
ಹ್ಮ್ ಹ್ಮ್ ಹ್ಮ್.